Welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಏನಂತ ಹೇಳಿದರೆ ಧನುರ್ಮಾಸ ಸ್ಟಾರ್ಟ್ ಆಗಿತ್ತಲ್ಲ, ಸೊ ಈ 16ಕ್ಕೆ ಧನುರ್ಮಾಸ ಮುಗಿದ್ಬಿಡ್ತೈತಿ ಸಂಕ್ರಾಂತಿಗೆ ಅಂಥೇಳಿ ಒಂದು 5 ದಿನ ಧನುರ್ಮಾಸದ ಪೂಜೆ ಮಾಡೋಣ ಅಂಥೇಳಿ ನಾನು ಬುಧವಾರ ಮತ್ತು ಗುರುವಾರದಿಂದನೇ ಸ್ಟಾರ್ಟ್ ಮಾಡಿದ್ದೆ ನೋಡಿರಿ. ಗುರುವಾರ ದಿನ ಸಾಯಿಬಾಬನ ವಾರನೂ ಇತ್ತು ಮತ್ತು ರಾಘವೇಂದ್ರ ಸ್ವಾಮಿ ವಾರನೂ ಇತ್ತಲ್ಲ. ಸೊ ಹಂಗಾಗಿ ಬೆಳಗ್ಗೆ ಫಸ್ಟು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಆಮೇಲೆ ಅಂದರೆ ಸೂರ್ಯ ಉದಯ ಆಗೋದ್ರೊಳಗಡೆನೇ ಪೂಜೆ ಮುಗಿಸ್ಕೊಬಿಡ್ಬೇಕು ಅಂತ ಹೇಳ್ತಾರಲ್ಲ, ಹಾಗಾಗಿ ಫಸ್ಟು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ತಿಂಡಿಗೆ ಏನಾದ್ರು ಮಾಡ್ಕೊಂಡ್ರಾಯ್ತು ಅಂಥೇಳಿ ಫಸ್ಟು ಮನೆ ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡೆ. ಮನೆ ಎಲ್ಲ ಕ್ಲೀನ್ ಗೀನ್ ಎಲ್ಲ ಮಾಡಿಕೊಂಡು, ಇದೊಂದು ಕ್ಲೈಮೇಟ್ ಒಂದು ಬೆಂಗಳೂರೊಳಗೆ ಹಿಂಗಿರೋದಕ್ಕೆ ಯಪ್ಪ ಹೆಂಗೆ ಅಂತ ಅನಿಸ್ಬಿಟ್ಟಿತ್ತು. ಆದ್ರೂ ಮಾಡಿದೆ ಒಂದೆರಡು ದಿನ. ಸೊ ಅದೆಲ್ಲ ಮುಗಿಸ್ಕೊಂಡು ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ತಿಂಡಿಗೆ ಇದು ಏನಾಕತಿ ಅಂತ ಹೇಳಿದ್ರೆ, ಇವತ್ತು ತಿಂಡಿ ಮಾಡಿದ್ವಿ ಅಂದ್ರೆ ಇನ್ನು ನಾಳೆ ಬೆಳಗ್ಗೆ ತಿಂಡಿಗೆ ಏನು ಮಾಡಬೇಕು ಅಂಥೇಳಿ ಇವತ್ತಿನ ಬೆಳಗ್ಗೆನ ನಾವು ಹೆಣ್ಮಕ್ಳು ವಿಚಾರ ಮಾಡೋದಾಕತಿ. ಅಡುಗೆ ಏನೋ ಒಂದು ಮಾಡ್ಕೊಂಡು ಮುಗಿಸ್ಕೊಬಿಡ್ತೇವೆ, ತಿಂಡಿ ಏನು ಮಾಡಬೇಕು ಅನ್ನೋದು ಒಂದು ದೊಡ್ಡ ಹೆಡ್ಡೇಕಿನ ಕೆಲಸ ಆಕತ್ ನಮ್ಮ ಹೆಣ್ಮಕ್ಳಿಗೆ. ಗಂಡು ಮಕ್ಳಿಗೆ ಏನು ಆರಾಮ್ ತಿಂದು ಹೊರಗೆ ಹೋಗ್ಬಿಡ್ತಾರ, ಅವ್ರಿಗೆ ಹಂಗೆ ಗೊತ್ತಾಗಂಗಿಲ್ಲವು. ನಮ್ಗೆ ಏನು ಹೊಂದಿಸ್ಬೇಕು ಅನ್ನೋದು ಒಂದು ದೊಡ್ಡ ಟೆನ್ಷನ್ ಆಗ್ಬಿಟ್ಟಿರ್ತೈತಿ. ಅದಕ್ಕೆ ಏನು ಮಾಡಿದ್ದೆ, ಇಡ್ಲಿಗೆ ಹಾಕಿದ್ದೆ ನೋಡಿರಿ. ಸೊ ಇಡ್ಲಿ ಜೊತೆಗೆ ಒಂಚೂರು ನಾನು ಬೇಗನೆ ಕೆಲಸ ಆಗಿತ್ತಲ್ಲ ಸ್ನಾನ ಪೂಜೆ ಅನ್ನೋ ಕಾರಣಕ್ಕೆ ಸಾಂಬಾರು ಕೂಡ ಮಾಡಿಬಿಡೋಣ ಇಡ್ಲಿ ಜೊತೆಗೆ, ಟೈಮ್ ಐತಲ್ಲ ಇನ್ನು ಅಂಥೇಳಿ ಬೇಳೆ ಹಾಕಿ ಫಸ್ಟು ನವಿಲು ಕೋಸು, ಒಂದು ಸ್ವಲ್ಪ ಪಾಲಕ್ಕು, ಒಂದು ಸ್ವಲ್ಪ ಮೆಂತ್ಯ ಸೊಪ್ಪಿತ್ತು. ಸೊ ಎಲ್ಲ ಹಾಕಿ ಒಂದೆರಡು ವಿಶಿಲ್ ಹೊಡೆಸಿ ಅದಾದಮೇಲೆ ಅದಕ್ಕೊಂಚೂರು ಒಗ್ಗರಣೆ ಹಾಕಿ ಮಸಾಲೆ ಎಲ್ಲ ಹಾಕಿ ಸಾಂಬಾರು ರೆಡಿ ಆಗಿಬಿಡ್ತು ಅಂತ ಹೇಳಿದ್ರೆ ಆಮೇಲೆ ಚಟ್ನಿ ಇಡ್ಲಿಗೆ ಇಟ್ಕೊಂಡ್ರಾತು ಅಂತಂದು ಸೊ ಫಸ್ಟು ಸಾಂಬಾರು ಮಾಡ್ಕೊಂಬಿಟ್ಟೆ ನೋಡಿರಿ. ಸಾಂಬಾರಿಗೆ ಬೇಳೆ ಇಟ್ಕೊಂಡೆ, ಇಡ್ಲಿಗೂ ರೆಡಿ ಮಾಡ್ಕೊತಾ ಇದ್ದೆ, ಚಟ್ನಿಗೂ ರೆಡಿ ಮಾಡ್ಕೊತಾ ಇದ್ದೆ. ಫಸ್ಟ್ ಒಂದು ಸಾಂಬಾರದ್ದು ಕ್ಲಾರಿಟಿ ಸಿಕ್ಬಿಡಲಿ ಅಂತ ಫಸ್ಟು ಸಾಂಬಾರದೊಂದು ವಿಡಿಯೋ ಹಾಕಿದ್ದೀನಿ ನೋಡಿರಿ. ಇಡ್ಲಿಗೆ ಇಟ್ಕೊಂಡೆ, ಅವ್ರಿಗೆ ಗಂಜಿಗಿಟ್ಟೆ. ಸೊ ನಂದು ಏನಂತ ಹೇಳಿದರೆ ಇಡ್ಲಿ ರೆಡಿ ಆಗ್ತಾಯಿತ್ತು. ಇನ್ನು ರಾಜು ಗಂಜಿ ಕುಡಿದು ಅವರು ಸ್ನಾನ ಮಾಡ್ಕೊಬಂದು ತಿಂಡಿ ತಿಂದು ತಿಂಡಿಗೆ ಬರ್ತಾರೆ ಇನ್ನು ಅಂಥೇಳಿ ಮತ್ತೆ ಬೇಗ ಬೇಗನೆ ಚಟ್ನಿನೂ ಮಾಡಿಬಿಟ್ಟೆ ನೋಡಿರಿ. ಚಟ್ನಿ ಯಾವಾಗಲೂ ನಾನು ಮಾಡೋದು ನಿಮ್ಗೆ ರೆಸಿಪಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡೇನಿ, ಹಾಗಾಗಿ ಅದನ್ನೇನು ನಾನು ನಿಮ್ಗೆ ಡೀಟೇಲ್ಸಾಗಿ ಹೇಳೋಂಗಿಲ್ಲ ಡೀಟೇಲಾಗಿ. ಹಾಗಾಗಿ ಹಾಗೆ ಡೈರೆಕ್ಟಾಗಿ ಚಟ್ನಿದು ಒಂದು ವಿಡಿಯೋ ತೊಗೊಂಡಿದ್ದೆ ನೋಡಿರಿ. ಚಟ್ನಿನೂ ರೆಡಿ ಆಯ್ತು, ಆಮೇಲೆ ಇಡ್ಲಿನೂ ಕೂಡ ಬಿಸಿ ಬಿಸಿ ಇಡ್ಲಿನೂ ರೆಡಿ ಆಯ್ತು. ಆಮೇಲೆ ರಾಜುನೂ ಬಂದರು. ಸೊ ಅವರು ತಿನ್ಕೊಂಡು ಅವರು ಕೂಡ ಆಫೀಸ್ ಹೋದರು. ಅದಾದಮೇಲೆ ಮತ್ತು ನಂದು ಪೂಜೆನೂ ಆಗಿತ್ತಲ್ಲ, ಹಾಗಾಗಿ ನಾನು ಕೂಡ ಇಡ್ಲಿ ಚಟ್ನಿ ಸಾಂಬಾರು ಎಲ್ಲ ತಿನ್ಕೊಂಡೆ. ತಿಂದು ಇನ್ನೇನು ಸ್ವಲ್ಪ ಮನೆ ಕೆಲಸ ಒಂದು ಸ್ವಲ್ಪ ಈ ಪಾತ್ರೆ ಗೀತ್ರೆ ಇತ್ತು, ಆಲ್ಮೋಸ್ಟಲ್ಲೆಲ್ಲ ಕೆಲಸ ಆಗಿತ್ತು. ತಿಂದಿದ್ದು ಒಂದು ಸ್ವಲ್ಪ ಪಾತ್ರೆ ಇತ್ತಲ್ಲ, ಪಾತ್ರೆ ಎಲ್ಲ ತೊಳ್ಕೊಂಡು ಇನ್ನು ಸಾಯಿಬಾಬನ ವಾರ ಗುರುವಾರ ಮಧ್ಯಾಹ್ನ ದೇವಸ್ಥಾನಕ್ಕೆ ಹೋಗ್ತೇನಲ್ಲ, ಸೊ ಹಂಗಾಗಿ ಮಧ್ಯಾಹ್ನ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬಂದೆ ನೋಡಿರಿ. ಸಾಯಿಬಾಬನ ದರ್ಶನ ಪಡ್ಕೊಂಡು ಅಲ್ಲೇ ಒಂಚೂರು ಪ್ರಸಾದ ಗೀಸಾದೆಲ್ಲ ತಿನ್ಕೊಂಡು ಬಂದೆ ಇದು ನೈಟಿಗೆ.
ಒಂಥರ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಈ ಬದನೆಕಾಯಿನ ಅಲ್ಲಲ್ಲೇ ಕುಯ್ದ್ಬಿಟ್ಟು ಅದರೊಳಗಡೆ ಬೆಳ್ಳುಳ್ಳಿ ಸೇರಿಸ್ಬಿಟ್ಟು ಸ್ವಲ್ಪ ಲೈಟಾಗಿ
ಆಯಿಲ್ ಹಚ್ಚಿ
ಅಡುಗೆ ಎಣ್ಣೆ ಹಚ್ಬಿಟ್ಟು
ಅದನ್ನು ಗ್ಯಾಸ್ ಮೇಲೆ
ಬ್ಯಾಸ್ ಹಚ್ಬಿಟ್ಟು
ಸಿಮ್ ಒಳಗೆ ಒಂಥರ ಸಿಮ್ ಒಳಗೆ ಸೊ ಪೂರ್ತಿ
ಹಿಂಗೆ ಮಾಡಿಬಿಟ್ಟು ಎಲ್ಲ ಸುಡ್ಬೇಕು ಇವಾಗ.
ಸುಟ್ರ ಬದ್ನಿಕಾಯಿ ಬಜ್ಜಿ. ನಮ್ಮ ಕಡೆ ಮುಳುಗಾಯಿ ಚಟ್ನಿ ಅಂತ ಹೇಳ್ತಾರ. ಉತ್ತರ ಕರ್ನಾಟಕ ಕಡೆ ಸುಟ್ಟು ಸುಟ್ಟು ಮುಳುಗಾಯಿ ಚಟ್ನಿ ಅಂತ ಹೇಳ್ತಾರ.
ಇಲ್ಲಿ ನಾವೇನು ಹೇಳ್ಬೇಕೋ ಗೊತ್ತಿಲ್ಲ, ನೋಡೋಣ.
ನಾನಂತ್ರ ಅದನ್ನ ಹೇಳೋದು, ಸುಟ್ಟು ಬದ್ನಿಕಾಯಿ ಅಲ್ಲ, ಸುಟ್ಟು ಮುಳುಗಾಯಿ ಚಟ್ನಿ ಅಂತಾನೆ ಹೇಳೋದು.
ಅದು ಹಿಂಗೆ ಸುಡ್ಬೇಕು ನೀಟಾಗಿ. ಸುಡ್ಲಿ ಒಂದು ಸ್ವಲ್ಪ ಹೊತ್ತು, ಆಮೇಲೆ ತೋರ್ಸೋಣ.
ನೋಡ್ರಿ, ಹಿಂಗೆ ಚೆನ್ನಾಗಿ ಹಿಂಗೆ ಚಲೋ ಮಾಡಿ ಬೇಯಿಸ್ಕೋಬೇಕು. ಊರ ಕಡೆ ಅಂತ ಹೇಳಿದ್ರೆ ಒಲ್ಯಾಗ ಬೇಯಿಸ್ತಾರ. ಒಲ್ಯಾಗ ಅಂತ ಹೇಳಿದ್ರೆ ರೊಟ್ಟಿ ಗಿಟ್ಟಿ ಎಲ್ಲ ಮಾಡಿದ ಮೇಲೆ, ಅಡುಗೆ ಎಲ್ಲ ಮಾಡಿದ ಮೇಲೆ ಕೆಂಡ ಇರ್ತೈತಿ. ಆ ಕೆಂಡದಾಗ ಹೋಗೋದು ಬಿಟ್ರೆ ನೀಟಾಗಿ ಬೆಂದ್ಬಿಡ್ತೈತಿ, ಚಲೋ ಅಂತ ಅನಿಸ್ತೈತಿ. ಈಗಾರ ಯಾರ ಮನ್ಯಾಗ ಒಲೆ ಸಿಗ್ಬೇಕು, ಎಲ್ಲರೂ ಹಿಂಗೆ ಗ್ಯಾಸ್ನ್ಯಾಗನ ಬೇಯಿಸ್ಕೊಂತಾರ.
ಹಿಂಗೆಲ್ಲ ಸುಟ್ಟ ಮ್ಯಾಗ ಇದು ಸುಟ್ಟಿದ ಮ್ಯಾಲಿಂದ ಇದನ್ನೆಲ್ಲ ಸಿಪ್ಪಿ ಸುಲಿದು ತಗೋಬೇಕು. ಹಿಂಗೆ ಅಷ್ಟು ಕರ್ರಗಾಗಿರೋದು ಸುಟ್ಟಿದ್ದ ಸಿಪ್ಪಿ ಎಲ್ಲ ತೆಗೆದ್ಬಿಟ್ಟು ನೋಡ್ಲಿ ಹಿಂಗೆ ನೀಟಾಗಿ ತಗೋಬೇಕು. ಹಿಂಗೆ ನೀಟಾಗಿ ಬರ್ತೈತೆ. ಹಿಂಗೆ ಸಿಪ್ಪಿ ತೆಗೆದು ಆಮೇಲೆ ಹಿಂಗೆ ನೀಟಾಗಿ ಹಿಂಗೆ ಸಿಪ್ಪಿ ತೆಗೆದು ಎಲ್ಲ ನೋಡಿದಿ ಈ ಥರ ಆಗಿರುತ್ತೆ. ಹಾಗೆ ಹಂಗೆ ಕಚ್ಚ ಪಚ್ಚ ಕಚ್ಚ ಪಚ್ಚ ಕಚ್ಚ ಪಚ್ಚ ಅಂತ ತುಳಿಬೇಕು.
ಕಚ್ಚಪಚ ಅಂತ ಅಲ್ಲ, ನೀ ಚಮಚದಾಗ ಮಾಡಿದ್ರೆ ಅದು ರುಚಿನ ಬೇರೆ, ಹಿಂಗೆ ಕೈಯಿಂದ ಈ ಥರ ಮಾಡೋದ್ರ ರುಚಿನ ಬೇರೆ.
ಹಾಗೆ ಹಿಂಗೆ
ಅದು ನೀ ಏನ ಅಂತ ಹೇಳು.
ನೋಡಿ ಒಂಥರ ಫಿಶ್ ಥರ ಕಾಣ್ತದೆ ಒಳಗೆ.
ಥೋ, ನಾ ತಿನ್ನೋದಿಲ್ವಾ ಇವ ಹಂಗಂತ ಎಲ್ಲ ಹೇಳ್ಬಿಟ್ರಿ ನೀ.
ಫಿಶ್ ಫ್ರೈ ಮಾಡಿದಾಗ, ರವಾ ಫ್ರೈ ಮಾಡಿದಾಗ ಬರ್ತೈತಲ್ಲ, ಆ ಥರ ಬರೋದು, ಆ ಥರ ಕಾಣಕತ್ತೈತಿ.
ಕರ್ಮ ಸುಮುರ.
ಹಿಂಗೆ ಮಾಡಿ ಅದಕ್ಕೊಂದಿಟ್ಟು ಉಪ್ಪು ಹಾಕ್ಬೇಕನ,
ತಡಿ.
ಸ್ವಲ್ಪ ಸಾಕಷ್ಟು ಇಷ್ಟ ಹಾಕ್ಬೇಕು.
ಸ್ವಲ್ಪ ಸಣ್ಣ ಉಪ್ಪು,
ಇಷ್ಟ ಹಾಕಿ ಸ್ವಲ್ಪ ಖಾರ
ಖಾರ ಎಷ್ಟು ಬೇಕಷ್ಟು ಒಂದೆರಡು ಸ್ಪೂನ್
ಪುಡಿ ಹಾಕಿರಿ.
ಖಾರ ಪುಡಿ ಹಾಕ್ಯಬೇಕು. ಆಮೇಲೆ ನಮ್ಮ ಕಡೆ
ಹಿಂಗೆ ಗುರಳ್ ಪುಡಿ ಮನೇಲಿ ಮಾಡ್ಕೊಂಡಿದ್ರದು ಗುರಳ್ ತಗೊಂಬಂದು
ನೋಡ್ರಿ, ಗುರಳ್ ಪುಡಿ ಇಲ್ದ ಏನು ಮಾಡೋದೇ ಇಲ್ಲಲ್ಲ ನಾವು. ಚಟ್ನಿ ಪಲ್ಯ ಆಗಲಿ, ಈ ಚಟ್ನಿ ಗುರಳ್ ಪುಡಿ ಇದ್ರನ ರುಚಿ ರುಚಿ ಭಾಳ.
ಟೇಸ್ಟ್ ಒಂಥರ. ಅಲ್ಲಿ ಏನೈತಿಲ್ಲ ಹಿಂಗೆ ಬೆಳ್ಳುಳ್ಳಿ ಹಂಗೆ ಇಡೀ ಬೆಳ್ಳುಳ್ಳಿನ ಹಾಕ್ಬೇಕು. ಯಾಕಪ್ಪ ಅಂದ್ರೆ ಇವು ಬೆಳ್ಳುಳ್ಳಿನ ಡೈರೆಕ್ಟ್ ಹಂಗೆ ತಿನ್ಬೇಕು, ಒಳ್ಳೇದು.
ಎರಡು ಬೆಳ್ಳುಳ್ಳಿ,
ಹಸಿ ಬೆಳ್ಳುಳ್ಳಿ ತಿಂದ್ರೆ
ಆ್ಯಂಟಿಬಯೋಟಿಕ್
ಕೆಲವು ಸರಿ ತಿನ್ಬೇಕು ಅಂತಾರಲ್ಲ, ಅದ್ರ ಸಂಬಂಧ ನಮ್ಮ ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕದಾಗ ಇಂಥ ಊಟಗಳು ಇಂಥವು ಇವೆಲ್ಲ ಇದ್ದೇ ಇರ್ತವೆ.
ಹಸಿ ಬೆಳ್ಳುಳ್ಳಿ, ಚೂರು ಕೊತ್ತಂಬರಿ
ಕೊತ್ತಿಂಬರಿ ಹಾಕ್ಬೇಕು. ಹಾಕಿ ಹಂಗೆ ಮತ್ತೆ ಕಚ ಪಚ ಕಚ ಪಚ ಕಚ ಪಚ ಅಂತ ತುಳಿಬೇಕು.
ಎಲ್ಲ ಹಾಕಿ ಚೀಚಿ ಚೀಚಿ ಹಂಗಲ್ಲ, ಸುಮ್ಮನೆ ನೀಟಾಗಿ ಒಂದು ಸ್ವಲ್ಪ ಕೈಯಿಂದ ಕಲಸಿದ್ರೆ ಅದು ಒಂಥರ ಕಂಫರ್ಟೇಬಲ್ ಆಗಿ ನೀಟಾಗಿ ಖಾರ ಉಪ್ಪು ಎಲ್ಲ ತಗೊಂತತಿ ಅಂತ ಹೇಳಿ ಘಮ ಘಮ ಅನ್ನಕತ್ ನೋಡೋದು ಒಂಥರ ಟೇಸ್ಟ್, ಒಂಥರ ಸ್ಮೆಲ್ ನೋಡು,
ನಮ್ಗೆ ಗೊತ್ತಾಗಲ್ಲ ಇನ್ನು, ನೋಡೋಣ.
ನನಗೆ ಬರಾಕತ್ತತಿ ಸ್ಮೆಲ್ ಒಂಥರ.
ಇಷ್ಟ
ಸೊ ಇದು ನೋಡ್ರಿ, ಮುಳುಗಾಯಿ ಚಟ್ನಿ ಅಂತ ಹೇಳ್ತೇವೆ ನಮ್ಮ ಕಡೆ, ಸುಟ್ರ ಮುಳುಗಾಯಿ ಚಟ್ನಿ ಅಂತಂದು.
ಮಸ್ತ್ ಆಯ್ತು. ಹಿಂಗೆ ಕಲ್ಸ ಬಲ್ಸ ಹಾಕಿ ಕಚ ಪಚ ಅಂತ ಕಲ್ಸ್ಬಿಡ್ತು. ಹಿಂಗೆ ನೋಡಿದೆ, ಮಸ್ತ್ ಆಯ್ತು. ಒಂಥರ ಆ್ಯಂಟಿಬಯೋಟಿಕ್ ಥರ ವರ್ಕ್ ಆಗ್ತಿದೆ.
ಹಿಂದಿನ ದಿನ ಚಟ್ನಿ ಎಲ್ಲ ರೆಡಿ ಆಯ್ತು.
ವೈ.
ಅದಾದಮೇಲೆ ಮಾರನೇ ದಿನ ಶುಕ್ರವಾರದ ದಿನ ವೈಕುಂಠ ಏಕಾದಶಿ ಇತ್ತಲ್ಲ, ಸೊ ಹಂಗಾಗಿ ಬೆಳಗ್ಗೆ ಪೂಜೆ ಗೀಜೆ ಎಲ್ಲ ಮಾಡಿಕೊಂಡೆ. ಬೇರೆ ಎಲ್ಲ ವಿಡಿಯೋ ತೆಗಿಯೋಕ್ಕಾಗಲಿಲ್ಲ ನನಗೆ, ಫುಲ್ ಕೋಲ್ಡು ಒಂಥರ ಆದಂಗೆ ಆಗಿದ್ದಕ್ಕೆ ಬೇಗ ಬೇಗ ಮುಗಿಸ್ಕೊಂಡು ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡೆ. ಬಟ್ ಅವತ್ತಿನ ದಿನವೇ ಏನು ಸ್ಪೆಷಲ್ ಡೇ ಅಂತ ಹೇಳಿದರೆ ನಮ್ಮ ಮನೆಗೆ ನಮ್ಮ ಮೈದ್ನನ ಮಗಳು, ಅಂದರೆ ನಮ್ಮ ಮೈದ್ನನ ಹೆಂಡ್ತಿಗೆ ಡಿಲಿವರಿ ಆಯಿತು. ಸೊ ಮಹಾಲಕ್ಷ್ಮಿ ಅವತ್ತಿನ ದಿನವೇ ನಮ್ಮ ಮನೆಗೆ ಬಂದು ಅದೊಂದು ಖುಷಿ ವಿಚಾರ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ವ್ಲಾಗಲ್ಲಿ ನೋಡಿದ್ರಿ ಸೀಮಂತದ್ದು. ಸೊ ಆ ಅವಳಿಗೇನೆ ಈಗ ಹೆಣ್ಮಗು ಆಯಿತು. ವೈಕುಂಠ ಏಕಾದಶಿ ದಿನನೇ ಬೆಳಗ್ಗೆನೇ ಪೂಜೆ ಮಾಡ್ಕೊಂಡಿದ್ವಿ, ಮಧ್ಯಾಹ್ನಕ್ಕೆ ಡಿಲಿವರಿ ಆಯಿತು. ಸೊ ಹಂಗಾಗಿ ಸಂಜೆಗೆ ದೇವಸ್ಥಾನಕ್ಕೆ ಪೂಜೆಗೆ ಅಂತ ಏನು ನಾನು ಮತ್ತೆ ಎಕ್ಸ್ಟ್ರಾ ಮಾಡೋಕ್ಕಾಗಲಿಲ್ಲ. ಸೊ ಹಂಗಾಗಿ ಇಷ್ಟೇ ವಿಡಿಯೋ ತೊಗೊಂಡಿದ್ದೆ. ಸೊ ಇಷ್ಟೇ ಪೂಜೆ ಅಂತ ಮಾಡಿದ್ದಿಷ್ಟೇ. ಸೊ ಹಂಗಾಗಿ ನಾನು ಇದನ್ನಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಮನೇಲಿ ಆ ಥರ ಎಲ್ಲ ಆದರೆ ದೇವಸ್ಥಾನಕ್ಕೆಲ್ಲ ಹೋಗೋಕೆ ಬರಲ್ಲ ಅಲ್ಲ. ಸೊ ಹಂಗಾಗಿ ದೇವಸ್ಥಾನಕ್ಕೂ ಸಂಜೆಗೆ ಹೋಗಲಿಲ್ಲ ನಾನು. ಹೋಗಿದ್ರೆ ಇಲ್ಲಿ ತುಂಬ ಚೆನ್ನಾಗಿ ದೇವಸ್ಥಾನದಲ್ಲಿ ಡೆಕೋರೇಷನ್ನು ತುಂಬ ಚೆನ್ನಾಗಿ ಗ್ರ್ಯಾಂಡಾಗೆ ಮಾಡಿರ್ತಿದ್ರು. ಬಟ್ ಹಿಂಗಾಗಿದ್ದಕ್ಕೆ ದೇವಸ್ಥಾನಕ್ಕೆಲ್ಲ ಹೋಗಲಿಲ್ಲ. ಬೆಳಗ್ಗೆ ಪೂಜೆ ಒಂದು ಮಾಡ್ಕೊಂಡಿದ್ದಿತ್ತಷ್ಟೇ. ಸೊ ಅದನ್ನೊಂದು ಎತ್ಕೊಂಡ್ವಿ. ಅದಾದಮೇಲೆ ನೆಕ್ಸ್ಟು ಶನಿವಾರ ದಿನ ಬೆಳಗ್ಗೆ ಏನಾಯಿತು, ರೇಷನ್ ಕೊಡ್ತೀನಿ ಅಂತ ಅಂದರು. ಹಂಗಾಗಿ ರೇಷನ್ ತೊಗೊಬರೋಣ ಅಂತ ಹೇಳಿ ನಾನು ಫಸ್ಟು ಬೆಂಗಳೂರಿಗೆ ಬಂದಾಗ ಫಸ್ಟ್ ಇದ್ದ ಏರಿಯಾಕ್ಕೆ ಹೋಗ್ತಾಯಿದ್ದೇವೆ ನೋಡಿರಿ. ಭಯಂಕರ ಚಳಿ ಐತಿ. ನನಗೆ ನೋಡಿದ್ರೆ ಸಿಕ್ಕಾಪಟ್ಟೆ ಕೋಲ್ಡ್ ಥರ ಆಗ್ತಾಯಿತ್ತು. ಅದೇ ಹೇಳಿದ್ನಲ್ಲ, ಈಗ ಕಂಟಿನ್ಯೂ ಆಗಿ ನೀರೊಂದು ಹಾಕೊಂಡಿದ್ಕು ಅದಕ್ಕೂ ಹಾಗಾಗಿ ಫುಲ್ ಕವರ್ ಮಾಡ್ಕೊಂಡು, ಮತ್ತು ಅನಿವಾರ್ಯ ಇವರೊಬ್ಬರಂತೂ ಹೋಗಂಗಿಲ್ಲ ಅಷ್ಟು ದೂರ ಹೋಗಿ ರೇಷನ್ ತಗೊಬರ್ರಿ ಅಂದರೆ. ಇನ್ನು ನಾನು ಒಬ್ಬಾಕೆ ಹೋಗಕ್ಕೆ ನನ್ನ ತಮ್ಮ ತೊಗೊಳಂಗಿಲ್ಲ ಅದು. ಹಾಗಾಗಿ ನಾನು ರಾಜು ಇಬ್ಬರು ಹೊಂಟ್ವಿ ನೋಡಿರಿ. ಇಬ್ಬರು ಹೋದ್ವಿ. ಬಟ್ ರೇಷನ್ ಇಲ್ಲಿ ಹೋಗೋ ಮುಂದೆನೇ ಏನಾಯ್ತು, ಇವ್ರು ಕಬ್ಬಿನ ಹಾಲು ಕುಡಿಯೋ ಅಭ್ಯಾಸ ಅಲ್ಲ ನಮ್ಗೆ. ಬಟ್ ನನಗೆ ಒಂಚೂರು ಕೋಲ್ಡ್ ಇರೋದಕ್ಕೆ ನಾನು ಕಬ್ಬಿನ ಹಾಲು ಏನು ಕುಡಿಲಿಲ್ಲ. ಸೊ ಹಂಗಾಗಿ ರೇಷನ್ ಕೊಡೋಂಗಿಲ್ಲ, ಇವತ್ತು ಖಾಲಿ ಆಗೈತಿ, ನೆಕ್ಸ್ಟ್ 20 ಮೇಲೆ ಕಾಲ್ ಮಾಡಿರಿ ಅಂದರು. ಅದಾದಮೇಲೆ ನೋಡಿರಿ, ಇದು ನಾವು ಹಳೇ ಇದ್ವಲ್ಲ ಬೆಂಗಳೂರಲ್ಲಿ ಫಸ್ಟಿಗೆ ಬಂದಾಗಿದ್ದ ಏರಿಯಾ ಇದು. ಇದೇ ನಮ್ಮ ಮನೆ ನೋಡಿರಿ. ಇದು ನೆಕ್ಸ್ಟ್ ಅಲ್ಲ, ಇದ್ರ ಮುಂದಿನ ಮನೆ ನಾವಿದ್ದ ಮನೆ ಇದು ಫಸ್ಟಿಗೆ. ನಾನು ಟಿಕ್ ಟಾಕ್ ವಿಡಿಯೋಸ್ ನೋಡಿದವ್ರಿಗೆ ಗೊತ್ತಿರ್ತೈತಿ ನಮ್ಮ ಯಾವ ಥರ ಇತ್ತು ನಮ್ಮ ಮನೆ ಅಂತ ಹೇಳಿ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಣ ಅನ್ನಿಸ್ತಾ ಆ ಏರಿಯಾಕ್ಕೆ ಹೋಗಿದ್ದೆ. ಅದೇ ಏರಿಯಾದಲ್ಲಿ ಒಂದು ಸಣ್ಣ ಸಣ್ಣ ದೇವಸ್ಥಾನ ಇದೆ ಆಂಜನೇಯಂದು. ಸೊ ಅದನ್ನು ಅಲ್ಲಿ ಎಷ್ಟೋ ಅಡಿ ಆಂಜನೇಯನ ಪ್ರತಿಷ್ಠಾಪನೆ ಮಾಡಿದ್ರಂತೆ. ಸೊ ಅದು ನಾನು ನ್ಯೂಸಲ್ಲೆಲ್ಲ ನೋಡ್ಕೊಂಡಿದ್ದೆ. ಹಾಗಾಗಿ ನೋಡ್ಕೊಬಂದ್ರಾಯ್ತು, ಅಲ್ಲೇ ಹೋಗಿದ್ವಲ್ಲ ಅಂತ ಹೇಳಿ ಜಸ್ಟ್ ಹಾಗೆ ಅದ್ರ ಮುಂದೆ ಹಾಗೆ ನೋಡ್ಕೊಬಂದ್ವಿ. ಶನಿವಾರ ಇತ್ತು, ನಾವು ಬೇಗನೆ ಸ್ನಾನ ಗೀನ ಮಾಡ್ಕೊಂಡಿದ್ರೆ ದೇವಸ್ಥಾನ ದೇವ್ರನ್ನ ದರ್ಶನ ಮಾಡ್ಬೋದಿತ್ತು. ಬಟ್ ಬೆಳಗ್ಗೆನೇ ಅಂದರೆ ಆಗಂಗಿಲ್ಲಲ್ಲ, ಅಷ್ಟು ಬೆಳಗ್ಗೆನೇ ರೇಷನ್ ಕೊಡೋ ಟೈಮ್ಗೆ ಹೋಗಬೇಕು. ಸೊ ಇಲ್ಲೇ ನೋಡ್ರಿ, ಅದೊಂದು ದೇವಸ್ಥಾನ ಮಾಡ್ಯಾರ, ರೆಡಿ ಮಾಡ್ಯಾರ. ಈಗ ನಾವಿದ್ದಾಗ ಇರಲಿಲ್ಲ ಇದು, ಈಗ ರೀಸೆಂಟಾಗಿ ಆತು. ನ್ಯೂಸಲ್ಲೆಲ್ಲ ನೋಡಿದ್ನಲ್ಲ ಅಂತ ಹೇಳಿ ಒಂದು ಸಲ ನೋಡ್ಕೊಬರೋಣ ಅಂತ ಹೇಳಿ ಜಸ್ಟ್ ಹಾಗೆ ಹೋಗೋ ಮುಂದೆ ಅದು ನೋಡ್ಕೊಂಡು ದರ್ಶನ ಮಾಡಿಕೊಂಡು ಅದನ್ನೇ ನೋಡಿದ್ವಿ ಅಷ್ಟೇ. ನೋಡಿಕೊಂಡು ಆಯಿಲ್ ಒಂದು ಖಾಲಿಯಾಗಿತ್ತು. ಸೊ ಹಂಗಾಗಿ ಆಯಿಲ್ ಒಂದು ತೊಗೊಬಂದ್ರಾಯ್ತು ಅಂಥೇಳಿ ನಮ್ಗೆ ಮಂತ್ಲಿಗೆ ಒಂದು ಲೀಟ್ರ್ ಅಂತ ಹೇಳಿದ್ರೆ ಕರೆಕ್ಟ್ ಒಂದು ಇವತ್ತು ತಾರೀಕು ಎಷ್ಟು, ನಿನ್ನೆ ಎಷ್ಟು 8-9ಕ್ಕೆಲ್ಲ ಖಾಲಿ ಆಗಿಬಿಡ್ತೈತೆ. ಒಟ್ಟಲ್ಲಿ ಒಂದು ಈ ಮಂತ್ 8-9ಕ್ಕೆ ತೊಗೊಂಡ್ರೆ ನೆಕ್ಸ್ಟ್ 8-9ಕ್ಕೆ ಇಬ್ಬರಿಗೆ ಅಲ್ಲ. ಸೊ ಹಂಗಾಗಿ 1 ಲೀಟ್ರ್ ಒಂದು ಈ ಆಯಿಲ್ ಜಸ್ಟ್ ಅಡ್ಗೆಗೆ ಯೂಸ್ ಮಾಡ್ತೀನಿ. ಇನ್ನು ಯಾವ್ದಾರ ಗೋಲ್ಡ್ ವಿನ್ನರು, ರಿಫೈನ್ಡ್ ಆಯಿಲ್ ಯಾವ್ದಾರ ಇದ್ದ ಅದನ್ನು ಕರಿಯಾಕ, ಸೊ ಆ ಥರ ಎಲ್ಲ ಯೂಸ್ ಮಾಡ್ತೀನಿ. ಹಾಗಾಗಿ ಇದೊಂದು ತಿಂಗ್ಳ ಮಟ್ಟ ಬರ್ತೈತಿ ಆಯಿಲ್. ಸೊ ಆಯಿಲೆಲ್ಲ ತೊಗೊಂಡು ಇನ್ನೇನು ಮನೆಗೆ ಬಂದ್ವಿ ನೋಡ್ರಿ. ಈ ಆಯಿಲ್ದೊಂದು ನನಗೆ ಎವ್ರಿ ವೀಕ್ ಹಿಂಗೆ ತೆಗೆದು ಸ್ವಚ್ಛ ಮಾಡೋದು ನಂಗೆ ಒಂಥರ ಟೆನ್ಷನ್ ಆದಂಗೆ ಆಗ್ಬಿಡುತ್ತೆ. ಯಾವಾಗಲೂ ಹಂಗೆ ಆಕತಿ ಇದೊಂದು ಡಬ್ಬಿದು, ಯಾವಾಗಲೂ ತೆಗೇನೋ ತೆಗೇನೋ ಅಂತ ನಾನು ಅನ್ಕೊತಾ ಇದ್ದೆ, ಆಗ್ತಾನೇ ಇದ್ದಿದ್ದಿಲ್ಲ. ಇನ್ನು ಮತ್ತು ಈ ಪ್ಲಾಸ್ಟಿಕ್ ಬಿಟ್ಟು ಬೇರೆ ಪ್ಲಾಸ್ಟಿಕ್ ತರಿಸಿದ್ರೆ ರಾಜು ಬೈತಾರೆ, ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು, ಈಗ ಇರೋದನ್ನು ಯೂಸ್ ಮಾಡು, ಮತ್ತು ಬೇರೆ ತರ್ಸೋದು ಬೇಡ ಅಂತ ಬೈತಾರೆ ಅಂತ ಸುಮ್ಮನೆ ಆಗಿದ್ದೆ. ಬಟ್ ಮೀಶೋದಲ್ಲಿ ಏನಾಗಿತ್ತು ಅಂತ ಹೇಳಿದರೆ ಸ್ಟೀಲ್ದು ಒಂದು ಆಯಿಲ್ ಬಾಟ್ಲ್ ತುಂಬ ಚೆನ್ನಾಗಿತ್ತು. ಸೊ ಹಂಗಾಗಿ ಆ ಆಯಿಲ್ ಬಾಟ್ಲನ್ನೇ ಆರ್ಡ್ರ್ ಮಾಡಿದ್ರೆ ಆಯ್ತು ಅಂತ ಹೇಳಿ ಆರ್ಡ್ರ್ ಮಾಡಿದ್ದೀನಿ ನೋಡ್ರಿ.
ಆಯಿಲ್ ಇಡೋ ಹೆಂಗೆಲ್ಲ ಗಲೀಜಾಗ್ತತಿ ನಂದು ಆಯಿಲ್ ಇಡೋ ಬಾಕ್ಸ್ಗಳು ಅಂಥೇಳಿ.
ಈಗ
ಸೊ ಹಂಗಾಗಿ ನಾನು ಆ ಪ್ರಾಬ್ಲಮ್ನ ನಾನು ಎವ್ರಿ ವೀಕ್ ಒಂಥರ ಫೇಸ್ ಮಾಡ್ತಾಯಿದ್ದೀನಿ. ಆಯಿಲ್ ಹಾಗೆ ಲೀಕ್ ಆಗ್ತಾನೆ ಇರ್ತೈತಿ, ಅದೊಂಥರ ಗಲೀಜಾಗೋದು, ಅಂತ ತೊಳೆದು ತೆಗಿಯೋದು. ಸೊ ಹಾಗಾಗಿ ತಲೆ ಕೆಟ್ಟು ಏನು ಮಾಡಿದೆ, ಸೊ ಮೀಶೋ ಒಳಗೆ ಆಯಿಲ್ ಬಾಟ್ಲ್ ಬುಕ್ ಮಾಡಿದ್ದೆ ನೋಡಿರಿ. ಸೊ ನೋಡ್ತೀನಿ ಬರ್ರಿ ಹೆಂಗದವ ಅಂಥೇಳಿ. ಸ್ಟೀಲಿನ್ವ ಬುಕ್ ಮಾಡಿದ್ದೆ. ಇದು ಪ್ಲಾಸ್ಟಿಕ್ ಅಂಥೇಳಿ ಈಗ ಪ್ಲಾಸ್ಟಿಕ್ ಅವಾಯ್ಡ್ ಮಾಡಕ್ಕೆ ಕುಂತ್ಬಿಟ್ಟೇವಲ್ಲ, ಸೊ ಆ ಕಾರಣಕ್ಕೆ ಮೀಶೋ ಒಳಗೆ ಆಯಿಲ್ ಬಾಟ್ಲ್ ಸ್ಟೀಲಿಂದ ಬರ್ತೈತಲ್ಲ, ಸೊ ಅದನ್ನು ಬುಕ್ ಮಾಡಿದ್ದೆ. ಸೊ ಜಸ್ಟ್ ಬಂತದು, ಹಾಗಾಗಿ ಅದನ್ನು ಓಪನ್ ಮಾಡ್ತಾನೆ ನಿಮ್ಮ ಜೊತೆ ಶೇರ್ ಮಾಡ್ಕೊಂಬಿಟ್ರೆ ಆಯ್ತು ಅಂಥೇಳಿ ಓಪನ್ ಮಾಡ್ತಾ ಇದ್ದೇನೆ ನೋಡಿರಿ. ಸೊ ಈ ಥರ ಆದರೆ ಬೆಸ್ಟು. ಆ ಥರ ಆಯಿಲ್ ಸುಮ್ಮನೆ ಹಿಂಸೆ ನಮ್ಗದು, ಕ್ಲೀನ್ ಮಾಡೋದು ಅದು ಇದು ಅಂಥೇಳಿ ಆ ಹಿಂಸೆ ಅನುಭವಿಸ್ಲಾರ್ದನ ನಾನು ಈ ಆಯಿಲ್ ಬಾಕ್ಸ್ನ ಬುಕ್ ಮಾಡೇನಿ ನೋಡ್ರಿ. ನೋಡೋಣ ಹೆಂಗದವು. ನಾನು ಆ್ಯಕ್ಚುಲಿ ಪ್ಯಾಕ್ ಈಗ ಓಪನ್ ಮಾಡಾಕಂತೀನಿ, ನಿಮ್ಮ ಜೊತೆಗೇನ ಶೇರ್ ಮಾಡ್ಕೊಂಬಿಟ್ರಾಯ್ತು ಅಂಥೇಳಿ, ಹೆಂಗದವು ಏನು ಅಂಥೇಳಿ. ಸೊ ಪ್ಲಾಸ್ಟಿಕ್ಕಿಂದು ಕೂಡ ಇದ್ವು, ಬಟ್ ಪ್ಲಾಸ್ಟಿಕ್ ಬೇಡ ಅಂತ ಹೇಳಿ ಸೊ ಸ್ಟೀಲ್ನೇ ಬುಕ್ ಮಾಡಿಬಿಟ್ರಾಯ್ತು ಅಂಥೇಳಿ ಸೊ ಸ್ಟೀಲಿಂದೇ ಬುಕ್ ಮಾಡಿದ್ದೇನೆ ನೋಡಿರಿ. 2 ಬಾಟಲ್ ನಮ್ಮದು. ನಾವು ಆ್ಯಕ್ಚುಲಿ ಅದು ಏನಂದರೆ ಗಾಣಕ್ಕೆ ಹೋಗಿ ಶೇಂಗಾ ಎಣ್ಣೆ ಒಂದು ತೊಗೊಂಬರ್ತೇನಲ್ಲ, ಅದೊಂದು, ಇನ್ನೊಂದು ಕರಿಯೋಕ್ಕೆಲ್ಲ ಮಾಡೋಕ್ಕಂಥೇಳಿ ನಂಗೆ ಗೋಲ್ಡ್ ವಿನ್ನರು, ಸೊ ಆ ಥರ ಯಾವ್ದಾರು ಆಯಿಲ್ ಯೂಸ್ ಮಾಡ್ತೇನಲ್ಲ, ಹಾಗಾಗಿ 2 ಬಾಟಲ್ಲೇ ಇರಲಿ ಅಂಥೇಳಿ ಸೊ 2 ಬಾಟಲ್ನೇ ಬುಕ್ ಮಾಡಿದ್ದೇನೆ ನೋಡಿರಿ. ಸೊ ಈ ಥರ ಐತಿ ಇದೊಂದು, ಮತ್ತು ಅನಿವಾರ್ಯ ತೆಗೆದು ನೀಟಾಗಿ ತೊಳೆಯೋಕ್ಕೋಸ್ಕರ ಸೊ ಈ ಥರ ಬಾಟ್ಲ್ ಐತಿ. ಸೊ ಚೆನ್ನಾಗಿದಾವೆ ಬಾಟ್ಲು, ನನಗೂ ಏನೋ ವರ್ತ್ ಅಂತ ಅನಿಸ್ತು ಸ್ಟೀಲ್. ಸೊ ಚೆನ್ನಾಗಿದೆ ನೋಡಿರಿ, ಒಂದು ನಿಮಿಷ. ಸೊ ಈ ಥರ ಇದನ್ನು ಈ ಥರ ಕ್ಲೀನಾಗಿ ತೆಗೆದು ತೊಳೆಯೋಕ್ಕೂ ಕೂಡ ಒಂದು ಸ್ವಲ್ಪ ಹೆಲ್ಪ್ ಆಕತಿ. ಇಲ್ಲ ಅಂತ ಹೇಳಿದ್ರೆ ಆಯಿಲ್ ಬಾಟ್ಲ್ಗಳು ತೊಳೆಯೋದೇ ಒಂದು ದೊಡ್ಡ ಹಿಂಸೆ ಅಂತ ಅನಿಸ್ಬಿಡ್ತೈತೆ ಒಂದೊಂದು ಸಲ ಅಂತೂ. ಸೊ ಈ ಥರ ಐತೆ ನೋಡ್ರಿ, ಚೆನ್ನಾಗೈತಿ. 1 ಲೀಟ್ರದಂತೂ ಆರಾಮ, 1 ಲೀಟ್ರ್ ಆಯಿಲ್ ಅಂತೂ ಆರಾಮ್ ಹಿಡಿತೈತಿ. ಏನಾಕತಿ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಈಗ ನಾನು 1 ಲೀಟ್ರ್ ಆಯಿಲೇ ತೊಗೊಬಂದಿರ್ತೀನಿ. 1 ಲೀಟ್ರದ್ದು ಆಯಿಲ್ನ ಅದು ನಾನು ತಗೊಬರೋದು ಪ್ಲಾಸ್ಟಿಕ್ಕಿನ ಬಾಕ್ಸಲ್ಲೇ ಅಲ್ಲ. ಸೊ ಹಂಗಾಗಿ ಪ್ಲಾಸ್ಟಿಕ್ನಲ್ಲಿ ಇಡೋದು ಬೇಡ ಅಂತ ಹೇಳಿ ರಾಜು ಪ್ಲಾಸ್ಟಿಕ್ ಯೂಸ್ ಮಾಡೋದು ಅವಾಯ್ಡ್ ಮಾಡು ಅವಾಯ್ಡ್ ಮಾಡು ಅಂತ ಹೇಳ್ತಾನೆ ಇದ್ರು. ಹಾಗಾಗಿ ಸ್ಟೀಲ್ನೇ ತೊಗೊಂಬಂದ್ಬಿಟ್ರೆ 1 ಲೀಟ್ರ್ ಫುಲ್ ಹಿಡಿಯೋ ಅಂಥದ್ದೇ ಒಂದು ಬಾಟ್ಲ್ ಆದ್ರೆ ಹೆಲ್ಪ್ಫುಲ್ ಆಕತಿ. ಇಲ್ಲ ಅಂತ ಹೇಳಿದ್ರೆ ಇದಕ್ಕೊಂದು ಸ್ವಲ್ಪ ಹಾಕಿ ಮತ್ತೆ ಇನ್ನೊಂದು ಸ್ವಲ್ಪ ಎಲ್ಲೋ ಇಟ್ಕೊಂಡು ಕುತ್ಕೊಂಡ್ರೆ ಅದೊಂದು ದೊಡ್ಡ ಹಿಂಸೆ. ಹಾಗಾಗಿ 1 ಲೀಟ್ರ್ ಆಗೋ ಥರನೇ ಇರಲಿ ಅಂತ ಹೇಳಿ, ಸೊ 1 ಲೀಟ್ರ್ ಆಗೋ ಥರನೇ ಇವೆರಡು ಬಾಟ್ಲು ಬುಕ್ ಮಾಡಿದ್ದೆ ನೋಡ್ರಿ. ತುಂಬ ಚೆನ್ನಾಗೈತೆ, ನನಗಂತೂ ತುಂಬಾ ಇಷ್ಟ ಆಯಿತು. 358 ಏನೋ ಕೊಟ್ಟೆ ನೋಡ್ರಿ ಅಷ್ಟೇ, ಜಾಸ್ತಿ ಏನಿಲ್ಲ. 400 ಇತ್ತು. ಸೊ ನಮ್ದು ಕಾರ್ಡ್ ಅದು ಇದು ಏನೇನು ಎಕ್ಸ್ಟ್ರಾ ಹಾಕಿದ್ಕೊಂಡು 3 ಸಮಥಿಂಗ್ ಬಂದೈತಿ. ಸೊ ಈ ಥರ ಮೀಶೋದಿಂದ ನಾನು 2 ಬಾಟ್ಲ್ ಆರ್ಡ್ರ್ ಮಾಡೀನಿ ನೋಡ್ರಿ. ಸೊ ಹೆಂಗದವ ಏನು ಅಂಥೇಳಿ ಕಮೆಂಟ್ ಮಾಡಿರಿ. ಸೊ ನಿಮ್ಗೆ ಏನಾದ್ರು ಬೇಕು ಅಂತ ಹೇಳಿದರೆ ನಂಗೆ ಕಮೆಂಟ್ ಹಾಕ್ರಿ, ನಾನು ನಿಮ್ಗೆ ಲಿಂಕ್ ಕೊಡ್ತೀನಿ. ಸೊ ನೀವು ಕೂಡ ಬುಕ್ ಮಾಡ್ಕೊಳ್ರಿ. ಚೆನ್ನಾಗಿತ್ತು ಬಾಟ್ಲು, ಸ್ಟೀಲು ಒಂಥರ ವರ್ತ್ ಅಂತ ಅನಿಸ್ತು ನನಗೆ. ಸೊ ಈ ಬಾಟ್ಲಿಗೆ ಈಗ ಆಯಿಲ್ನ ನಾನು ಫಿಲ್ ಮಾಡ್ತೀನಿ, ಬರ್ರಿ ನೋಡೋಣ ಹೆಂಗಂತ ಅನ್ನಿಸ್ತತಿ ಅಂತ ಹೇಳಿ.
ನೋಡ್ರಿ, ಆಯಿಲ್ ಎರಡೂ ಬಾಟ್ಲ್ ರಿಫಿಲ್ ಮಾಡಿ ಇಟ್ಟೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಈ ಬಾಟಲ್ ಲಿಂಕ್ ಏನಾದ್ರು ಬೇಕಂತ ಹೇಳಿದರೆ ಕಮೆಂಟ್ ಮಾಡಿರಿ, ನಾನು ನಿಮಗೆ ಲಿಂಕ್ ಕೊಡ್ತೀನಿ. ಸೊ ತುಂಬ ಚೆನ್ನಾಗಿದ್ದಾವೆ ಬಾಟ್ಲು, ನೀವು ಕೂಡ ತರಿಸ್ಕೊಳ್ರಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೇನೆ ರೀ. ಯಾರಾದರೂ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಒಂದು ಲೈಕ್ ಬಟನ್ ಒತ್ತಿರಿ, ಕಮೆಂಟ್ನು ಹಾಕ್ರಿ. ಚಂದ ಕಾಣ್ಸಕತ್ತೆ ನೋಡ್ರಿ ಈಗ ಬಾಟ್ಲು ಒಂಥರ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.